ಗಂಗಾರಾಮ್ ಹಳ್ಳಿಯಲ್ಲಿ ಸೌದೆಯನ್ನು ಮಾರಿಕೊಂಡು ಜೀವನ ಮಾಡ್ತಿರುವ ರಾಜಯ್ಯ ಸುಲೋಚನಾ ದಂಪತಿಗೆ ಹಾಸಿನಿ ವೆಣ್ಣಿಲ ಎನ್ನುವ ಮದುವೆ ವಯಸ್ಸಲ್ಲಿ ಹೆಣ್ಮಕ್ಳಿದ್ರು. ರಾಜಯ್ಯ ಸುಲೋಚನಾ ದಂಪತಿ ಕೈಯಲ್ಲಿ ಕೊಡಲಿಯನ್ನು ಹಿಡಿದುಕೊಂಡು ಸೌದೆಗೋಸ್ಕರ ಕಾಡಿಗೆ ಹೋಗ್ತಿದ್ರು. ರಾತ್ರಿಯವರೆಗೂ ಸೌದೆಯನ್ನು ಕಡಿದು ಅದನ್ನು ಮಾರಲು ಟೌನಿಗೆ ಹೋಗ್ತಿದ್ರು. ಅದು ಅವರ ದಿನಚರಿಯಾಗಿತ್ತು. ಹೀಗೆ ಸೌದೆ ಮಾರಿ ಬರುವ ಹಣದಲ್ಲಿ ತಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಿದ್ರು. ಹಾಸಿನಿ ವೆಣ್ಣಿಲ ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನು ಇಬ್ಬರು ಸೇರಿ ಮಾಡಿಕೊಂಡು ಟೌನಲ್ಲಿರುವ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ರು. ಒಂದು ದಿನ ಕಾಲೇಜಿನ ಆವರಣದಲ್ಲಿ ಹಾಸಿನಿ 30 ವರ್ಷದ ಅಕ್ಷಯ್ ಜೊತೆ ಮಾತಾಡ್ತಿರೋದ್ನ ವೆಣ್ಣಿಲ ನೋಡಿದ್ಲು. ಅಕ್ಕ, ಯಾರದು? ಅಕ್ಷಯ್ ತಂಗಿ, ನಮ್ಮ ದೊಡ್ಡತ್ತೆ ಶೇಷರತ್ನ ಮಗ, ನಮಗೆ ಭಾವ ಆಗ್ತಾರೆ. ನನ್ನ ಮದ್ವೆ ಮಾಡ್ಕೊಂಡು ನಮ್ಮ ಎರಡು ಕುಟುಂಬ ಒಂದಾಗ್ಬೇಕು ಅಂತ ಪ್ರತಿದಿನ ಹೀಗೆ ನನ್ ಜೊತೆ ಕೇಳ್ತಾನೆ ಇರ್ತಾರೆ. ಯಾವಾಗಿಂದ ಕೇಳ್ತಿದ್ದಾರೆ ಅಕ್ಕ? ತುಂಬಾ ದಿನ ಆಯ್ತಮ್ಮ. ಈ ವಿಷಯನ ನಾನ್ ನಿಂಗೆ ಹೇಳ್ಬೇಕು ಅಂತ ತುಂಬಾ ದಿನದಿಂದನೇ ನೋಡ್ತಾ ಇದ್ದೆ. ಇವತ್ ನೀನೇ ನೋಡ್ದೆ ಅಲ್ವಾ, ನಿನಗೆ ವಿಷಯ ಎಲ್ಲ ಗೊತ್ತಾಯ್ತು. ಅಯ್ಯೋ ಅಕ್ಕ, ನಮ್ಮ ದೊಡ್ಡ ಅತ್ತೆ ಮೇನಾ ರತ್ನನಿಗೆ ಮೊದ್ಲೇ ಹಣದ ಆಸೆ, ಅದು ನಮ್ಮತ್ರ ಇಲ್ಲ ಅಂತ ತಾನೆ ನಮ್ ಮನೆಗೆ ಹೋಗೋದ್ ಬರೋದ್ನ ನಿಲ್ಸ್ಬಿಟ್ರು. ಅಂಥವ್ರು ನಿನ್ನ ಮನೆ ಸೊಸೆಯಾಗಿ ಮಾಡ್ಕೋತಾರೆ ಅಂತ ನೀನ್ ಹೇಗೆ ಆಲೋಚನೆ ಮಾಡ್ತಿದ್ಯಾ ಹೇಳು? ಅದೆಲ್ಲ ನನ್ಗೆ ಗೊತ್ತಿಲ್ಲ ತಂಗಿ. ಭಾವನೆ ಅತ್ತೆನ ನಮ್ ತಂದೆನ ಒಪ್ಪಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನನ್ ಭಾವನ ಇಷ್ಟಪಟ್ಟೆ. ನಾನ್ ಮದ್ವೆ ಆದ್ರೆ ಭಾವನನೇ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಈ ವಿಷಯನ ನೀನೇ ತಂದೆ ಜೊತೆ ಹೇಳ್ಬೇಕು. ಇದ್ರಲ್ಲಿ ನಾನು ನೀನು ಹೇಳೋದಕ್ಕೆ ಏನಕ್ಕ ಇದೆ? ಭಾವ ಯಾವಾಗ ನಮ್ ಮನೆಗ್ ಬರ್ತಾರೆ? ಇವತ್ ಸಂಜೆ ನಮ್ ಮನೆಗ್ ಬರ್ತೀನಿ ಅಂತ ಹೇಳಿದಾರೆಮ್ಮ. ಭಾವನ್ ಮಾತ್ ಮೇಲೆ ನಂಬಿಕೆ ಇದೆಯಾ? ನಂಬಿಕೆ ಇದೆ ತಂಗಿ. ಭಾವ ನನ್ನನ್ನೇ ಮದ್ವೆ ಆಗೋದು ಅಂತ ನನಗೆ ಮಾತ್ ಕೊಟ್ಟಿದ್ದಾರೆ. ನನ್ ಕೈಯಲ್ಲಿ ಕೈಯಿಟ್ಟು ಸತ್ಯ ಕೂಡ ಮಾಡಿದ್ದಾರೆ. ನನ್ಗೆ ಅವ್ರ ಮೇಲೆ ನಂಬಿಕೆ ಇದೆ. ಅಂದ್ರೆ ಸಂಜೆ ಬಂದು ಮಾತಾಡ್ತೀನಿ ಅಂತ ಹೇಳಿದಾರೆ ಅಲ್ಲ, ಆವಾಗ ಗೊತ್ತಾಗುತ್ತೆ ಭಾವನ್ ಮೇಲೆ ನಿಂಗೆ ನಂಬಿಕೆ ಬರುತ್ತೆ. ಸರಿ ಅಕ್ಕ, ಮೊದ್ಲು ನಾವಿಬ್ರು ಮನೆಗೆ ಹೋಗಿ ತಂದೆ ತಾಯಿಗೆ ವಿಷಯನ ಹೇಳ್ಬೇಕು. ಆಮೇಲೆ ಭಾವ ದಿಢೀರಂತ ಮನೆಗೆ ಬಂದು ತಂದೆ ತಾಯಿ ಜೊತೆ ಮಾತಾಡಿದ್ರೆ ಅವ್ರು ಕೋಪ ಪಡ್ತಾರೆ. ಹೌದು ತಂಗಿ, ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಸೇರಿ ಬಸ್ಸಿನಲ್ಲಿ ಮನೆಗೆ ಹೋದ್ರು. ಮನೆಯಲ್ಲಿ ಮಂಚದ ಮೇಲೆ ರಾಜಯ್ಯ ಸುಲೋಚನಾ ದಂಪತಿಗಳು ಹಾಸಿನಿ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ರು. ಏನ್ರಿ, ಹಾಸಿನಿ ಮದ್ವೆ ಬಗ್ಗೆ ಚಂದ್ರಣ್ಣ ಹೇಳಿದ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ರಾ? ಆಲೋಚನೆ ಮಾಡ್ಲಿಕ್ಕೆ ಏನಿದೆ ಸುಲೋಚನಾ, ಚಂದ್ರಯ್ಯ ಮಗನನ್ನು ನಾವು ಚಿಕ್ಕ ವಯಸ್ಸಿನಿಂದ ಕೂಡ ನೋಡ್ತಾನೆ ಇದ್ದೀವಿ ತಾನೆ. ನಮಗಿಂತ ಅವರ ಜೀವನ ತುಂಬಾನೇ ಚೆನ್ನಾಗಿದೆ. ಓದದಿದ್ರೂ ಟೌನಲ್ಲಿ ಮೆಕ್ಯಾನಿಕ್ ಶಾಪ್ ಇಟ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾನೆ. ಸಂಬಳನ ತಗೊಂಬಂದು ತಂದೆ ತಾಯಿ ಕೈಯಲ್ಲಿ ಕೊಡ್ತಾನೆ. ತುಂಬಾ ಒಳ್ಳೆಯವನು. ಆದ್ರೆ ಈ ವಿಷಯದ ಬಗ್ಗೆ ಹಾಸಿನಿಗೆ ಹೇಳ್ರಿ.
ಹೀಗೆ ಮಾತಾಡ್ತಾ ಇರುವಾಗ ಹಾಸಿನಿ ವೆಣ್ಣಿಲ ಕಾಲೇಜಿಂದ ಮನೆಗೆ ಬಂದ್ರು. ಯಾವ ವಿಷಯದ ಬಗ್ಗೆ ಅಪ್ಪ ಅಕ್ಕನ್ ಜೊತೆ ಮಾತಾಡೋದು? ಬಂದ್ರಮ್ಮ, ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ಹಾಗೆ ಹೇಳಿದಾಗ ಸುಲೋಚನಾ ಎದ್ದು ನಿಂತ್ಲು. ಅಕ್ಕ ತಂಗಿ ಇಬ್ರು ಬೆಡ್ ಮೇಲೆ ಕೂತ್ಕೊಂಡ್ರು. ರಾಜಯ್ಯ ಹೇಳಲಾರಂಭಿಸಿದ. ಚಂದ್ರಯ್ಯ ಮಾಮನ ಮಗ ಸಂಪತ್ ನಿನಗೆ ಗೊತ್ತು ತಾನಮ್ಮ? ಗೊತ್ತಪ್ಪ, ಟೌನಲ್ಲಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿದ್ದಾರಲ್ವಾ? ಹೌದಮ್ಮ, ಇವತ್ತು ಆ ಚಂದ್ರಯ್ಯ ಬಂದು ನಿನ್ನನ್ನು ಅವರ ಮನೆ ಸೊಸೆಯಾಗಿ ಕಳಿಸ್ಬೇಕು ಅಂತ ಕೇಳ್ಕೊಂಡ್ರು. ನಾನು ನಿಮ್ಮಮ್ಮ ಸಂತೋಷವಾಗಿ ಒಪ್ಪಿಕೊಂಡು. ಅದಲ್ಲಪ್ಪ ಬಾವಾ. ಹೀಗೆ ಹಾಸಿನಿ ಹೇಳ್ತಾ ಇರುವಾಗ ರಾಜಯ್ಯ ದಂಪತಿಗಳು ಗೊಂದಲದಿಂದ ನೋಡಿದ್ರು. ಅದೇ ಅಪ್ಪ, ದೊಡ್ಡ ಅತ್ತೆ ಶೇಷಾದ್ರಿ ರತ್ನ ಅವರ ಮಗ ಅಕ್ಷಯ್ ಬಾವ ಇದ್ದಾರಲ್ವಾ? ಅಕ್ಕ ಬಾವ ಒಬ್ರಿಗೊಬ್ರು ಇಷ್ಟಪಡ್ತಿದ್ದಾರೆ. ಬಾವ ಬಂದು ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನೀವು. ಬೇಡಮ್ಮ, ನಮ್ಮ ಜೀವನನ ನೀನು ನೋಡಿದ್ಯಾ ತಾನೇ? ನನ್ನ ತಂಗಿ ಶೇಷರತ್ನ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ. ಮೊದ್ಲೇ ಅವಳು ಹಣದ ಹುಚ್ಚಿ. ಹಣ ಬೇಕೇ ಹೊರ್ತು ಸಂಬಂಧ ಬೇಡ. ಹೀಗೆ ಮಾತಾಡ್ತಾ ಇರುವಾಗ ಅವರ ಮನೆಗೆ ಅಕ್ಷಯ್ ಬಂದ. ಎಲ್ಲರೂ ಎದ್ದು ನಿಂತ್ರು. ನೀವು ಹೇಳೋದು ಸರಿನೇ ಮಾವ. ನಮ್ಮಮ್ಮನ್ಗೆ ಹಣ ಬೇಕು, ನನಗೆ ಹಾಸಿನಿ ಬೇಕು. ನಾನು ಹಾಸಿನಿನ ಮದ್ವೆ ಮಾಡ್ಕೊಂಡು ಮಹಾರಾಣಿ ರೀತಿ ನೋಡ್ಕೊಳ್ತೀನಿಯಪ್ಪ. ಅಪ್ಪ ಅಕ್ಷಯ್, ನೀನ್ ನಿಮ್ ತಾಯಿ ಜೊತೆ ಹೇಳಿದೀಯಾ? ಅವ್ರ ಜೊತೆ ಹೇಳಕ್ಕಿಂತ ಮದ್ವೆ ಮಾಡ್ಕೊಂಡೋಗಿ ಮುಂದೆ ನಿಂತ್ರೆ ಚೆನ್ನಾಗಿರುತ್ತೆ ಅನ್ಕೋತೀನಿ ಮಾವ. ಅದಕ್ಕೆ ನಾವು ಒಪ್ಪೋದಿಲ್ಲಪ್ಪ. ಹೌದಪ್ಪ, ಅದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ಹಾಸಿನಿ, ನಾನು ಹೇಳದ್ನ ನೀನಾದ್ರೂ ಅರ್ಥ ಮಾಡ್ಕೋ. ಮೊದ್ಲೇ ಹೇಳಿದ್ರೆ ನಮ್ಮಮ್ಮ ಈ ಮದ್ವೆಗೆ ಒಪ್ಪೋದೇ ಇಲ್ಲ. ಅದೇ ನಾವು ಮದ್ವೆ ಮಾಡ್ಕೊಂಡು ಮುಂದೆ ಹೋಗಿ ನಿಂತ್ರೆ ಹೇಗೋ ಮದ್ವೆ ಆಯ್ತಲ್ಲ ಅಂತ ಒಂದ್ ನಾಲ್ಕು ಮಾತು ಬೈದು ಆಮೇಲೆ ಮನೆಯೊಳಗೆ ಕರ್ಕೋತಾರೆ. ಹೀಗೆ ಸ್ವಲ್ಪ ದಿನಗಳ ಕಾಲ ನಮ್ಮ ತಾಯಿ ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಂಡು ನೀನ್ ಮನೇಲಿದ್ರೆ ನಮ್ ಲೈಫ್ ಚೆನ್ನಾಗಿರುತ್ತೆ. ಏನ್ ಹೇಳ್ತೀಯಾ? ಹಾಗೆ ಹೇಳಿದಾಗ ಹಾಸಿನಿ ಆಲೋಚನೆ ಮಾಡಲಾರಂಭಿಸಿದ್ಲು. ಅವಳಿಗೆ ಅಕ್ಷಯ್ ಹೇಳಿದ್ದು ಸರಿ ಎನ್ಸ್ತು. ಹಿಂದೆ ಮುಂದೆ ಯೋಚನೆ ಮಾಡದೆ ಅಕ್ಷಯ್ ಕೈನ ಹಿಡ್ಕೊಂಡ್ಲು. ರಾಜಯ್ಯ ಸುಲೋಚನ ದಂಪತಿಗೆ ಹಾಸಿನಿ ತೀರ್ಮಾನ ಅರ್ಥ ಆಯಿತು. ಇಬ್ರು ಕಣ್ಣೀರಾಕಿದ್ರು. ಹಾಸಿನಿ ಅಕ್ಷಯ್ ಅಲ್ಲಿಂದ ಹೊರಟೋಗಿ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಂಡು ಅಕ್ಷಯ್ ಮನೆಗೆ ಬಂದ್ರು. ಅಪ್ಪ ಅಕ್ಷಯ್, ನೀನು ಮದ್ವೆ ಮಾಡ್ಕೊಂಡೆ ಅಂತ ಗೊತ್ತಾಯ್ತು. ಈ ಹುಡ್ಗಿ ಯಾರು? ಇವಳಿಗೆ ಆಸ್ತಿ ಏನಾದ್ರೂ ಇದೆಯಾ? ಅಮ್ಮ, ಇವಳಿಗೆ ಆಸ್ತಿ ಏನೂ ಇಲ್ಲ. ಇವಳು ನಮ್ಮ ರಾಜಯ್ಯ ಮಾವನ ಮಗಳಮ್ಮ. ಹಾಗೆ ಹೇಳಿದಾಗ ಶೇಷರತ್ನನಿಗೆ ತುಂಬಾ ಕೋಪ ಬಂತು. ಅಕ್ಷಯ್ ಹಾಸಿನಿನ ತುಂಬಾ ಬೈದ್ಲು. ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಅಕ್ಷಯ್ ಹೋಗಿ ತನ್ನ ತಾಯಿಯನ್ನು ಬೇಡಿಕೊಳ್ತಾ ಇದ್ದ. ಇಲ್ ನೋಡಪ್ಪ, ನೀನ್ ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀಯಲ್ಲ, ಅವಳು ನನ್ ಮನೆಯಲ್ಲಿ ಕೆಲ್ಸದಾಳಂಗೆ ಇರೋದಾದ್ರೆ ಈ ಮನೆಯೊಳಗೆ ಬರ್ಲಿ, ಇಲ್ಲದಿದ್ರೆ ಇಲ್ಲಿಂದ ಹೊರಟೋಗ್ಲಿ. ಹಾಸಿನಿ ಆ ಮನೆಯೊಳಗೆ ಕಾಲಿಟ್ಲು. ಅಂದಿನಿಂದ ಅವಳಿಗೆ ಕಷ್ಟಗಳು ತಪ್ಪಿದ್ದೇ ಅಲ್ಲ.
ಅವಳಿಗೆ ಅಂತ ಒಂದು ರೂಮ್ ಕೊಟ್ರು. ಒಂದು ಚಾಪೆ ದಿಂಬನ್ನು ಕೊಟ್ಟು ರೂಮಿಗೆ ಕಳ್ಸಿದ್ರು. ಅಕ್ಷಯ್ ಮಾತ್ರ ಬೆಡ್ಡಲ್ಲಿ ಆರಾಮವಾಗಿ ನಿದ್ರೆ ಮಾಡ್ತಿದ್ದ. ಹಾಸಿನಿ ಮಾತ್ರ ಚಾಪೆ ಮೇಲೆ ಕೆಳಗೆ ಮಲಗಿದ್ಲು. ಶೇಷರತ್ನಂ ಅಲಾರಾಮನ್ನು 4 ಗಂಟೆಗೆ ಇಟ್ಕೊಂಡು ಹಾಸಿನಿ ರೂಮಿಗೆ ಬಂದು ಅವಳ ಮೇಲೆ ನೀರನ್ನು ಹಾಕಿದ್ಲು. ಹಾಸಿನಿ ತಡವಡಿಸಿಕೊಂಡು ಎದ್ಲು. ಬೆಳಿಗ್ಗೆ ಎದ್ದು ರಂಗೋಲಿಯನ್ನು ಹಾಕಿದ್ಲು, ಅಡುಗೆ ಮಾಡಿದ್ಲು, ಬಟ್ಟೆ ಒಗೆದ್ಲು. ಮಧ್ಯಾಹ್ನ 2 ಗಂಟೆಗೆ ಖಾರದ ಊಟ ತಿಂದ್ಲು. ದಿನಗಳು ಕಳೆದಂತೆ ಹಾಸಿನಿಗೆ ಕೆಲ್ಸ ಕೂಡ ಜಾಸ್ತಿ ಆಯಿತು. ಅಕ್ಷಯ್ ಕೂಡ ಸರಿಯಾಗಿ ಮಾತಾಡ್ತಾನೆ ಇರ್ಲಿಲ್ಲ. ಒಂದು ದಿನ ಹಣ ಇರುವ ಋತಿಕಾ ಮನೆಗೆ ಬಂದ್ಲು. ಅಕ್ಷಯ್ ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡ. ಆ ವಿಷಯ ಗೊತ್ತಾಗಿ ಹಾಸಿನಿ ಅವಳ ರೂಮಲ್ಲಿ ಮಲ್ಕೊಂಡು ಅಳ್ತಾ ಇದ್ಲು. ಶೇಷರತ್ನಂ ಅಕ್ಷಯ್ ಆ ರೂಮೊಳಗೆ ಬಂದ್ರು. ಅಕ್ಷಯ್ ಹಾಸಿನಿಯನ್ನು ದಿಂಬು ಇಟ್ಟು ಕೊಲ್ತಾ ಇದ್ದಾಗ ಶೇಷರತ್ನ ಅವಳ ಕಾಲನ್ನು ಹಿಡ್ಕೊಂಡಿದ್ಲು. ಹಾಸಿನಿ ಒದ್ದಾಡುತ್ತಾ 10 ನಿಮಿಷದ ನಂತರ ಜೀವ ಕಳ್ಕೊಂಡ್ಲು. ಅಮ್ಮ ಮಗ ಇಬ್ರು ಸೇರಿಕೊಂಡು ಯಾರಿಗೂ ಗೊತ್ತಿಲ್ಲದೆ ರಾತ್ರಿ ಸಮಯದಲ್ಲಿ ಕಾಡಿಗೆ ಬಂದು ಮಣ್ಣು ಮಾಡಿದ್ರು. ಆ ನಂತರ ಯಾರಿಗೆ ಗೊತ್ತಿಲ್ಲದೆ ಮನೆಗೆ ಬಂದು ಮಲ್ಕೊಂಡ್ರು. ಅವರಿಗೆ ಆವಾಗ ಗೊತ್ತಿಲ್ಲ ಹಾಸಿನಿ ದೆವ್ವವಾಗಿ ಬದ್ಲಾಗಿ ಅವರ ಮೇಲೆ ಸೇಟ್ ತೀರಿಸ್ಕೊಳ್ತಾಳೆ ಅಂತ. 2 ಗಂಟೆಗಳ ನಂತರ ಹಾಸಿನಿ ದೆವ್ವ ಅವರ ಮನೆಗೆ ಬಂದ್ಲು. ತಂಗಿಯನ್ನು ನಿದ್ರೆಯಿಂದ ಎಬ್ಸಿದ್ಲು. ವೆಣ್ಣಿಲ ಭಯಪಡ್ತಿದ್ದಾಗ,
ಬೆಣ್ಣಿಲ, ನಾನು ನಿನ್ನ ಅಕ್ಕ ಹಾಸಿನಿ, ನನ್ನ ನೋಡಿ ಭಯಪಡಬೇಡ.
ಅಕ್ಕ ನೀನಾ? ನೀನೇನು ದೆವ್ವವಾಗಿ ಬಂದಿದೀಯಾ? ಹಾಗೆ ಕೇಳಿದಾಗ ಹಾಸಿನಿ ನಡೆದ ವಿಚಾರವನ್ನೇ ಹೇಳಿದ್ಲು. ನಿನಗೆ ಇಷ್ಟೊಂದು ಮೋಸ ಮಾಡಿದ್ರ ಬಾವ?
ಅವನ್ನ ಬಾವ ಅಂತ ಹೇಳ್ಬೇಡ ತಂಗಿ.
ಇವಾಗ ನಾನ್ ಏನ್ ಮಾಡ್ಬೇಕು ಅಂತ ಹೇಳಕ್ಕ?
ನೀನ್ ಅವ್ರನ್ನ ಏನ್ ಮಾಡ್ಬೇಡಮ್ಮ, ಅವ್ರನ್ನ ನಾನೇ ನೋಡ್ಕೋತೀನಿ. ನನ್ನ ಕಷ್ಟವನ್ನು ನಿನ್ ಜೊತೆ ಹೇಳ್ಕೋಬೇಕು ಅಂತಾನೆ ಇಷ್ಟು ದೂರ ಬಂದೆ. ಅವರಿಗೆ ಏನ್ ಮಾಡ್ಬೇಕು ಅಂತ ನಾನ್ ನೋಡ್ಕೋತೀನಿ.
ಹಾಗೆ ಹೇಳಿ ಹಾಸಿನಿ ದೆವ್ವ ಅತ್ತೆಯಾದ ಶೇಷರತ್ನ ರೂಮಿಗೆ ಪ್ರತ್ಯಕ್ಷವಾಗಿ ಅವಳನ್ನು ನೋಡಿ,
ನನ್ನ ಕೊಂದು ಆರಾಮವಾಗಿ ನಿದ್ರೆ ಮಾಡ್ತಿದ್ದೀರಾ ಅತ್ತೆ? ಇವಾಗ ನೋಡಿ.
ಹೀಗೆ ವಾಟರ್ ಬಾಟಲ್ ಅನ್ನು ನೋಡಿದ್ಲು. ವಾಟರ್ ಬಾಟಲ್ ಗಾಳಿಯಲ್ಲಿ ಮೇಲೆ ಹೋಗಿ ಶೇಷರತ್ನಳ ಮುಖಕ್ಕೆ ನೀರು ಚೆಲ್ಲಿತು. ಶೇಷರತ್ನ ತಡವಡಿಸುತ್ತಾ ಎದ್ಲು. ದೆವ್ವವಾಗಿರುವ ಹಾಸಿನಿ ನಗುತ್ತಿರುವುದನ್ನು ನೋಡಿದ್ಲು. ಶೇಷರತ್ನ ಹೆದರಿ ಹೋದ್ಲು. ದೆವ್ವವಾದ ಹಾಸಿನಿ ಶೇಷರತ್ನನ ಮುಖಕ್ಕೆ ಹೊಡಿತಾ ಇದ್ಲು. ಶೇಷರತ್ನ ಅಳ್ತಾನೇ ಇದ್ಲು. ಮುಖ ಎಲ್ಲ ಊದಿ ಹೋಯಿತು.
ಇವಾಗ ಹೋಗಿ ನಿಮ್ ಮಗನಿಗೆ ನಾನ್ ಯಾರು ಅಂತ ತೋರಿಸ್ತೀನಿ.
ಹಾಗೆ ಹೇಳಿ ಮಾಯವಾದ್ಲು. ಶೇಷರತ್ನ ತಲೆಗೆ ಬಡ್ಕೊಳ್ತಾ ಇದ್ಲು. ಹಾಸಿನಿ ದೆವ್ವ ಅಕ್ಷಯ್ ಹತ್ರ ಹೋದ್ಲು. ನಿದ್ರೆ ಮಾಡ್ತಿರುವ ಅಕ್ಷಯನ್ನು ನೋಡಿ ಹಾಸಿನಿ ಕೋಪದಿಂದ ತಿರುಗ್ತಾ ಇರುವ ಫ್ಯಾನನ್ನು ನೋಡಿ ಅಷ್ಟೇ, ಆ ಫ್ಯಾನ್ ಜೋರಾಗಿ ಅಕ್ಷಯ್ ಮೇಲೇನೆ ಬಿತ್ತು. ನೋವಿನಿಂದ ಎದ್ದು ಕೂತ್ಕೊಂಡ. ದೆವ್ವ ಹಾಸಿನಿ ಮುಂದೆ ನಿಂತ್ಕೊಂಡು ನಗ್ತಾ ಇದ್ಲು.
ನನ್ನ ಪ್ರೀತಿ ಮಾಡಿ ಮೋಸ ಮಾಡ್ತೀಯ, ಹಣದ ಆಸೆಗೋಸ್ಕರ ನನ್ನನ್ನೇ ಕೊಲ್ತೀಯ, ಇವಾಗ ನೋಡು.
ಹಾಗೆ ಹೇಳಿ ಅಕ್ಷಯ್ನ ಹೊಡಿತಾನೇ ಇತ್ತು. ಅಕ್ಷಯ್ ಕಿವಿಯಿಂದ ರಕ್ತ ಕೂಡ ಬರ್ತಾನೇ ಇತ್ತು. ಗುಯ್ ಅಂತ ಶಬ್ದ ಬರ್ತಿತ್ತು.
ಇವಾಗ ಲಾಸ್ಟ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಹೀಗೆ ಅಕ್ಷಯ್ ರೂಮಿನಿಂದ ಮಾಯವಾಗಿ ಶೇಷರತ್ನಳ ರೂಮಲ್ಲಿ ಪ್ರತ್ಯಕ್ಷಳಾದ್ಲು. ಅಮ್ಮ ಮಗ ಇಬ್ರು ಭಯದಿಂದ ಹಾಸಿನಿಯನ್ನು ನೋಡ್ತಾ ಇದ್ರು.
ಹಣಕ್ಕೋಸ್ಕರ ನನ್ನ ಇಬ್ರು ಸೇರ್ಕೊಂಡು ಕೊಂದ್ರಲ್ವಾ? ಇವಾಗ ನಾನ್ ನಿಮ್ಗೆ ಹಣ ಕೊಡ್ತೀನಿ, ನೀವು ಆ ಹಣನ ತಿನ್ಬೇಕು, ಇಲ್ಲದಿದ್ರೆ ನನ್ನ ಕೈಯಿಂದ ಸಾಯ್ತೀರಾ.
ಹಾಗೆ ಹೇಳಿ ಮಾಯವಾದ್ಲು. ಅಮ್ಮ ಮಗ ಇಬ್ರು ಗೊಂದಲದಿಂದ ನೋಡ್ತಾ ಇರುವಾಗ ಹಣದ ಕಟ್ಟುಗಳನ್ನು ತೆಗೆದುಕೊಂಡು ಹಾಸಿನಿ ದೆವ್ವ ಪ್ರತ್ಯಕ್ಷವಾದ್ಲು. ಅವರ ಮುಂದೆ ಹಣದ ಕಟ್ಟುಗಳನ್ನು ಇಟ್ಲು.
ತಗೊಳ್ಳಿ, ಇದನ್ನ ತಿನ್ನಿ, ಇಲ್ಲದಿದ್ರೆ ಸಾಯ್ತೀರಾ.
ಆಗ ಅಮ್ಮ ಮಗ ಇಬ್ರು ಹಣವನ್ನು ತಿಂದು ತಿಂದು ಸತ್ತೋದ್ರು. ದೆವ್ವವಾದ ಹಾಸಿನಿ ತಂಗಿಯಾದ ವೆಣ್ಣಿಲನ ಬಳಿ ಬಂದ್ಲು. ದುಃಖದಿಂದ ಕಣ್ಣೀರು ಹಾಕಿಕೊಂಡು,
ತಂಗಿ, ಹಣದ ಆಸೆಯನ್ನು ಹೊಂದಿರುವ ಅಮ್ಮ ಮಗನನ್ನು ನಾನು ಕೊಂದೆ. ಇವಾಗ ನನಗೆ ಆತ್ಮಕ್ಕೆ ಶಾಂತಿ ಸಿಕ್ತು. ಇನ್ಮುಂದೆ ಈ ಗಾಳಿಯಲ್ಲಿ ನಾನು ಬೆರೆತು ಹೋಗುವ ಸಮಯ ಬಂತು. ತಂದೆ ತಾಯಿಗೆ ನಾನು ಸತ್ತೋಗಿರುವ ವಿಷಯನ ಹೇಳ್ಬೇಡ, ನಾನು ಸಂತೋಷವಾಗಿದ್ದೀನಿ ಅಂತ ಮಾತ್ರ ಹೇಳು. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಮ್ಮ. ಮುಖ್ಯವಾಗಿ ತಂದೆ ತಾಯಿ ಹೇಳಿದ ಹಾಗೆ ಆ ಮೆಕ್ಯಾನಿಕ್ ಆದ ಸಂಪತ್ತನ್ನು ಮದುವೆಯಾಗಿ ಸಂತೋಷವಾಗಿರು.
ಸರಿ ಅಕ್ಕ, ನನಗೆ ಮಗಳು ಹುಟ್ಟಿದ್ರೆ ನಿನ್ನ ಹೆಸರೇ ಇಡ್ತೀನಿ. ಹಾಗೆ ಹೇಳಿದಾಗ ದೆವ್ವವಾದ ಹಾಸಿನಿ ಗಾಳಿಯಲ್ಲಿ ಬೆರೆತು ಹೋದ್ಲು. ಬೆಣ್ಣಿಲ ಅಂದಿನಿಂದ ತನ್ನ ಅಕ್ಕ ಇಲ್ಲ ಎನ್ನುವ ವಿಚಾರವನ್ನು ತಂದೆ ತಾಯಿಗೆ ತಿಳಿಯದ ಹಾಗೆ ನೋಡ್ಕೊಂಡ್ಲು.
ರಾಘವಪುರ ಅನ್ನುವ ಊರಿನಲ್ಲಿ ವೇದ ಅನ್ನುವ ಹುಡುಗಿ ಇದ್ದಳು. ವೇದಳ ಅಮ್ಮ ಚಿಕ್ಕಂದಿನಲ್ಲಿಯೇ ಸತ್ತು ಹೋಗಿದ್ದರಿಂದ ಅವಳ ಅಪ್ಪನಾದ ಗಿರೀಶ ವಿಮಲಾ ಅನ್ನುವ ಹೆಂಗಸನ್ನ ಮದುವೆ ಮಾಡ್ಕೋತಾನೆ. ವಿಮಲ ಯಾವತ್ತಿಗೂ ತನ್ನ ಸ್ವಂತ ಮಗಳಾದ ಪೂಜಾಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು ಹೊರತು ನಿಜಕ್ಕೂ ಯಾವತ್ತಿಗೂ ವೇದನ ಹಚ್ಕೋತಾ ಇರ್ಲಿಲ್ಲ. ಅಪ್ಪ ಅಪ್ಪ, ಈ ಹಬ್ಬಕ್ಕೆ ನಂಗೆ ಹೊಸ ಬಟ್ಟೆ ತಗೊಳ್ಳಲ್ವಾ? ನನಗೆ ನೀನು ಹೊಸ ಬಟ್ಟೆ ಕೊಂಡ್ಕೊಂಡು ಎಷ್ಟು ವರ್ಷವಾಯ್ತು ಗೊತ್ತಾ ಎನ್ನುತ್ತ ವೇದ ತನ್ನ ತಂದೆಯನ್ನು ಕೇಳುತ್ತಾಳೆ. ಆಗ ವೇದಳ ಅಪ್ಪನಾದ ಗಿರೀಶ, ಈ ಸಲ ಹಬ್ಬಕ್ಕೆ ನಿಂಗೆ ಖಚಿತವಾಗಿ ಹೊಸ ಬಟ್ಟೆ ಕೊಂಡ್ಕೋತೀನಮ್ಮ ಎಂದು ಹೇಳುತ್ತಾ ಇರುವಾಗ ಆ ಮಾತನ್ನು ಕೇಳಿದ ವಿಮಲ, ಆ ಕೊಡಿಸ್ತೀರಾ ಕೊಡಿಸ್ತೀರಾ, ಯಾಕೆ ಕೊಡ್ಸಲ್ಲ? ನಮ್ಮ ಮನೆಯಲ್ಲಿ ದುಡ್ಡು ಮರದಲ್ಲಿ ಬೆಳೀತಾ ಇದೆಯಾ, ಅದಕ್ಕೆ ಎಷ್ಟು ಬಟ್ಟೆ ಆದ್ರೂ ಕೊಡಿಸ್ತೀರಾ ಎನ್ನುತ್ತಾ ವಿಮಲ ವ್ಯಂಗ್ಯವಾಗಿ ಅನ್ನುತ್ತಾಳೆ. ವಿಮಲ, ಹಬ್ಬಕ್ಕೆ ಬಟ್ಟೆ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಮರದಲ್ಲಿ ಬೆಳಿಬೇಕಾ? ಪಾಪ ಅವಳಿಗೆ ಬಟ್ಟೆ ಕೊಡ್ಸದೆ ಬಹಳ ದಿನವಾಗಿದೆ. ಕನಿಷ್ಠ ಈ ಸಲ ಹಬ್ಬಕ್ಕಾದ್ರೂ ಕೊಂಡ್ಕೊಳ್ಳೋಣ. ನಿಮಗೆ ಮೊದಲೇ ನಾನು ಹೇಳಿದ್ದೀನಲ್ಲ, ದುಡ್ಡನ್ನ ಸಂಪಾದಿಸುವವರೆಗೂ ನಿಮ್ಮದೇ ಜವಾಬ್ದಾರಿ. ಆಮೇಲೆ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚು ಮಾಡ್ಬೇಕು ಅನ್ನೋದು ನಾನ್ ನೋಡ್ಕೋತೀನಿ. ಸರಿ ಅಂದ್ರೆ ನೀನೇ ವೇದಂಗೆ ಹೊಸ ಬಟ್ಟೆ ಕೊಡ್ಸು. ಆ ಹಾಗೆ ಹೇಳಿದಿರಲ್ಲ, ನಾನ್ ನೋಡ್ಕೋತೀನಿ ಎಂದಳು ವಿಮಲ. ನಂತರ ಕೆಲವು ದಿನಕ್ಕೆ ವೇದ ವಿಮಲಾಳ ಹತ್ತಿರ ಹೋಗಿ, ಅಮ್ಮ ಅಮ್ಮ, ನೀವು ಮೊನ್ನೆ ಹೊಸ ಬಟ್ಟೆ ಕೊಡಿಸ್ತೀನಿ ಅಂದ್ಯಲ್ಲ, ಯಾವಾಗ ಕೊಡಿಸ್ತೀಯ ನಂಗೆ? ಹಬ್ಬ ಕೂಡ ಬೇಗನೆ ಬರ್ತಾ ಇದೆ ಎನ್ನುತ್ತಾ ಅಮಾಯಕವಾಗಿ ಕೇಳುತ್ತಾಳೆ. ಆಗ ವಿಮಲ, ಅರೇ ಹೌದಲ್ವಾ, ಇನ್ನು ಸ್ವಲ್ಪ ದಿನದಲ್ಲೇ ಹಬ್ಬ ಇದೆ ಅಲ್ವಾ, ಸರಿ ನಾಳೆ ಪಟ್ನಕ್ಕೆ ಹೋಗಿ ಒಳ್ಳೆ ಬಟ್ಟೆ ಕೊಂಡ್ಕೊಳ್ಳೋಣ ಎನ್ನುತ್ತಾಳೆ ವಿಮಲ. ಆದ್ರಿಂದ ತಾನು ಹೊಸ ಬಟ್ಟೆ ಕೊಂಡ್ಕೋತೀನಿ ಅನ್ನುವ ಸಂತೋಷದಲ್ಲಿ ವೇದ ತನ್ನ ಫ್ರೆಂಡ್ಸ್ ಹತ್ರಕ್ಕೆ ಹೋಗಿ, ನಾಳೆ ನಾನು ನಮ್ಮಮ್ಮ ಇಬ್ರು ಸೇರಿ ಪಟ್ನಕ್ಕೆ ಹೋಗ್ತೀವಿ, ಅಲ್ಲಿ ಒಳ್ಳೆ ಹೊಸ ಬಟ್ಟೆ ಎಷ್ಟೋ ಇರುತ್ತೆ, ನಾನು ಆ ಬಟ್ಟೆಯಿಂದ ಒಂದು ಒಳ್ಳೆ ಡ್ರೆಸ್ ಕೊಂಡ್ಕೋತೀನಿ ಎನ್ನುತ್ತ ವೇದ ತನ್ನ ಫ್ರೆಂಡ್ಸ್ ಎಲ್ಲರಿಗೂ ಎಷ್ಟೋ ಸಂತೋಷದಿಂದ ಹೇಳ್ಕೊತಾಳೆ. ಮಾರನೇ ದಿನ ವೇದ ಬೆಳಿಗ್ಗೆ ಎದ್ದು ಚೆನ್ನಾಗಿ ರೆಡಿಯಾಗಿ ವಿಮಲಾಳ ಹತ್ರಕ್ಕೆ ಹೋಗಿ, ಅಮ್ಮ ನಾನ್ ರೆಡಿಯಾಗಿ ಹೋಗಿದ್ದೀನಿ, ಇನ್ನು ನಾವು ಪಟ್ನಕ್ಕೆ ಹೋಗೋಣವಾ? ಆಗ ವಿಮಲ, ಹಾ ಹೋಗೋಣ ವೇದ, ತಗೋ ಪೂಜಾ ಕೂಡ ರೆಡಿ ಆಗ್ತಾ ಇದ್ದಾಳೆ, ಅವಳು ರೆಡಿ ಆಗ್ತಾನೆ ಹೋಗೋಣ. ಓ, ತಂಗಿ ಕೂಡ ನಮ್ ಜೊತೆ ಬರ್ತಾ ಇದ್ದಾಳಾ? ಅಂದ್ರೆ ತಂಗಿ ನಾನು ಇಬ್ರು ಒಂದೇ ತರದ ಡ್ರೆಸ್ ಕೊಂಡ್ಕೋತೀವಿ, ಎಲ್ರು ನಮ್ಮನ್ನ ಒಂದೇ ತರದ ಡ್ರೆಸ್ ಅಲ್ಲಿ ನೋಡಿ ಆಶ್ಚರ್ಯ ಹೋಗ್ಬೇಕು ಎಂದು ತನ್ನ ಸಂತೋಷವನ್ನ ಹೇಳ್ತಾ ಇರ್ತಾಳೆ. ನಂತರ ಮೂವರು ಸೇರಿ ಪಟ್ನದಲ್ಲಿರುವ ಒಂದು ಬಟ್ಟೆ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ವೇದಂಗೆ ಒಂದು ಒಳ್ಳೆ ಡ್ರೆಸ್ ಹಿಡಿಸುತ್ತೆ. ಅಮ್ಮ ಅಮ್ಮ ಇಲ್ಲಿ ನೋಡು, ಅಲ್ಲಿ ನೋಡು, ಆ ಡ್ರೆಸ್ ಎಷ್ಟು ಚೆನ್ನಾಗಿದ್ಯೋ, ನನ್ಗ ಆ ಡ್ರೆಸ್ ಕೊಡಿಸ್ತೀಯಾ ಎಂದು ಕೇಳುತ್ತಲೇ ಆಗ ವಿಮಲ, ಅರೇ ವೇದ, ನಿನಗೆ ಒಳ್ಳೆ ಬಟ್ಟೆ ಆಯ್ಕೆ ಮಾಡೋದೇ ಬರಲ್ಲ, ಆ ಡ್ರೆಸ್ ಅಲ್ಲಿ ಏನಿದೆ, ನಾವು ಬೇರೆ ಅಂಗಡಿಲಿ ನೋಡೋಣ ಬಿಡು ಎಂದು ಹೇಳಿ ವಿಮಲ ಇನ್ನೊಂದು ಅಂಗಡಿಗೆ ಕರ್ಕೊಂಡು ಹೋಗ್ತಾಳೆ. ಆದ್ರೆ ಅಲ್ಲಿ ವೇದಂಗೆ ಯಾವುದೂ ಹಿಡಿಸೋದಿಲ್ಲ. ಹಾಗೆ ದಿನವೆಲ್ಲ ಅವರು ಸ್ವಲ್ಪ ಬಟ್ಟೆ ಶಾಪ್ ಎಲ್ಲ ತಿರುಗಿ ವಿಮಲ ತನ್ನ ಮಗಳಾದ ಪೂಜೆಗೆ ಒಳ್ಳೆ ಬಟ್ಟೆಗಳು ಕೊಡಿಸ್ತಾಳೆ. ಆದ್ರೆ ವೇದಂಗೆ ಮಾತ್ರ ಏನು ಕೊಡ್ಸೋದಿಲ್ಲ. ಮೇಲಾಗಿ ಅವರು ಕೊಂಡ ಬಟ್ಟೆ ಎಲ್ಲ ವೇದಳ ಜೊತೆ ಒಂದು ಮನೆ ಕೆಲಸದವಳ ಹಾಗೆ ಹೊರಿಸ್ತಾರೆ. ಅಮ್ಮ, ನಂಗೆ ನಾವು ಮೊದಲ ಶಾಪಲ್ಲಿ ನೋಡ್ದ ಡ್ರೆಸ್ ಕೊಡಿಸ್ತೀಯಾ ಎಂದು ಕೇಳುವಾಗ ವೇದ, ಆ ಡ್ರೆಸ್ ಏನು ಚೆನ್ನಾಗಿಲ್ಲ, ನಿಂಗೆ ಹೇಳಿದ್ದೇನಲ್ಲ ಎನ್ನುತ್ತಾ ವೇದಳ ಮೇಲೆ ಕೋಪಪಟ್ಟು ಅವಳನ್ನು ಮನೆಗೆ ಕರ್ಕೊಂಡೋಗಿ ಪೂಜಳ ಹಳೆ ಬಟ್ಟೆಯಲ್ಲಿ ಒಂದನ್ನು ತೆಗೆದುಕೊಂಡು, ತಗೋ ಇಲ್ನೋಡು, ಇದೇ ನೀನು ಈ ಸಲ ಹಬ್ಬಕ್ಕೆ ಹಾಕೊಳ್ಳುವ ಹೊಸ ಬಟ್ಟೆ, ಇದೇ ನಿನಗೆ ಹೆಚ್ಚು ಎಂದು ಹೇಳುತ್ತಾಳೆ. ಆದ್ರಿಂದ ವೇದ ಎಷ್ಟೋ ದುಃಖ ಪಡುತ್ತಾಳೆ. ಹಾಗೆ ವಿಮಲ ಯಾವಾಗ ನೋಡಿದರೂ ಕೂಡ ವೇದನ್ನ ಒಬ್ಬ ಕೆಲಸದವಳ ಹಾಗೆ ಹೊರತು ಯಾವತ್ತೂ ಮಗಳ ಹಾಗೆ ನೋಡಿರಲಿಲ್ಲ. ಹಾಗೆ ಕೆಲವು ದಿನ ಕಳೆದ ನಂತರ ವಿಮಲ ತನ್ನ ಮಗಳಾದ ಪೂಜಂಗೆ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡ್ಬೇಕು ಅಂದ್ಕೋತಾಳೆ. ಅದೇ ಮಾತು ತನ್ನ ಗಂಡನಾದ ಗಿರೀಶಂಗೆ ಕೂಡ ಹೇಳುವಾಗ, ಏನು ವಿಮಲ, ಏನ್ ಮಾತಾಡ್ತಾ ಇದೀಯ ನೀನು? ವೇದಂಗೆ ಮದುವೆ ಮಾಡುವ ಮೊದಲು ಪೂಜಾಗೆ ಮಾಡ್ತೀಯಾ? ಈ ವಿಷಯ ನಾಲ್ವರಿಗೆ ತಿಳಿದ್ರೆ ಏನ್ ಅಂದ್ಕೋತಾರೆ? ವೇದಂಗೆ ಮದುವೆ ಮಾಡಿದ ಮೇಲೆ ಪೂಜಂಗೆ ಮದುವೆ ಎನ್ನುತ್ತಾ ಖಡಾಖಂಡಿತ ಹೇಳ್ತಾನೆ. ಆದ್ರಿಂದ ವಿಮಲ ಏನು ಮಾಡಲಾರ್ದೆ ಒಂದು ಉಪಾಯ ಆಲೋಚಿಸುತ್ತಾಳೆ. ಇವರೇನು ಹೀಗೆ ಜಗಳ ಆಡ್ತಿದ್ದಾರೆ, ಈಗಲೇ ನಾನು ವೇದಂಗೆ ಮದುವೆ ಮಾಡಿದ್ರೆ ಆಮೇಲೆ ನನ್ನ ಮಗಳು ಪೂಜಾಗೆ ಏನ್ ಕೊಟ್ಟು ದೊಡ್ಡದಾಗಿ ಮದುವೆ ಮಾಡ್ಲಿ ಎಂದು ಆಲೋಚಿಸುತ್ತಾಳೆ. ಹೀಗಿರುವಾಗ ಒಂದು ದಿನ ವೇದ ಹೊಲದಲ್ಲಿ ಕೆಲಸ ಮಾಡುತ್ತಾ ಇರುವಾಗ ಅವಳಿಗೆ ದೂರದಲ್ಲಿ ಒಬ್ಬ ಮನುಷ್ಯನ ಕೂಗಾಟ ಕೇಳಿಸುತ್ತೆ. ಆ ಕೂಗು ಕೇಳಿ ವೇದ ಓಡಿಕೊಂಡು ಹೋಗಿ ನೋಡುವಾಗ ಅಲ್ಲಿ ಒಬ್ಬ ಕುಳ್ಳಗಿರುವವನು ಬಿದ್ದು ಹೋಗಿ ಅವನ ಮೇಲೆ ನಾಯಿಗಳು ದಾಳಿ ಮಾಡ್ತಾ ಇರ್ತವೆ. ಅದನ್ನು ನೋಡಿ ವೇದ ನಾಯಿಗಳನ್ನ ಓಡಿಸಿ ಅವನನ್ನು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಪ್ಪ, ನಮ್ಮ ಹೊಲದಲ್ಲಿ ನಾಯಿಗಳು ಹಿಂದೆ ಬಿದ್ದು ಕಡಿತಾ ಇದ್ರೆ ಕಾಪಾಡಿ ಕರ್ಕೊಂಡ್ ಬಂದೆಪ್ಪ ಹಾಗ ತಾಯಿ, ಅಯ್ಯೋ ಇಲ್ನೋಡು, ಈಗ್ಲೇ ಡಾಕ್ಟರ್ನ ಕರ್ಕೊಂಡ್ಬರ್ತೀನಿ ಎಂದು ಹೇಳಿ ಗಿರೀಶ ಒಬ್ಬ ಡಾಕ್ಟರ್ನು ಕರೆದು ತಂದು ಆ ಕುಳ್ಳಾತನಿಗೆ ಚಿಕಿತ್ಸೆ ಕೊಡುತ್ತಾನೆ. ಆಮೇಲೆ 2 ದಿನಕ್ಕೆ ಆ ಕುಳ್ಳ ವ್ಯಕ್ತಿಗೆ ಎಚ್ಚರವಾಗುತ್ತೆ. 2 ದಿನ ವೇದ ಅವನನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೋತಾಳೆ. ಯಾರಪ್ಪ ನೀನು, ಯಾವೂರು ನಿಮ್ದು ಎಂದು ಕೇಳುವಾಗ, ನನ್ನ ಹೆಸರು ಸೋಮೋರಿ, ನಾನು ಬದುಕುವಕ್ಕಾಗಿ ಊರೂರು ತಿರುಗ್ತಾ ಇರ್ತೀನಿ. ನಿಮಗೆ ಅಭ್ಯಂತರವಿಲ್ಲ ಅಂದ್ರೆ ನಾನು ಕೆಲವು ದಿನ ಇಲ್ಲೇ ಇದ್ದು ಏನಾದ್ರೂ ಕೆಲ್ಸ ಮಾಡ್ಕೋತೀನಿ ಎಂದು ಕೇಳುತ್ತಾನೆ ಸೋಮು. ಅದಕ್ಕೆ ಗಿರೀಶ್ ಕೂಡ ಒಪ್ಕೋತಾನೆ. ಇನ್ನು ಆ ದಿನದಿಂದ ಸೋಮು ಗಿರೀಶನ ಮನೆಯಲ್ಲಿಯೇ ಇದ್ದು ಹೊರಗಿನ ಕೆಲಸ ಮಾಡ್ತಾ ಇರ್ತಾನೆ. ವೇದ ಸೋಮುವನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ಇದು ಗಮನಿಸಿದ ವಿಮಲಂಗೆ ಒಂದು ಆಲೋಚನೆ ಬರುತ್ತೆ. ಈ ವೇದನ್ನ ಹೇಗಾದ್ರೂ ಮಾಡಿ ಈ ಕುಳ್ಳಂಗೆ ಕಟ್ಟಿಬಿಟ್ರೆ ಮದುವೆನೂ ಆಗುತ್ತೆ, ಈ ಕಡೆ ಆಸ್ತಿನೂ ಇಲ್ಲೇ ಉಳಿಯುತ್ತೆ. ನನ್ನ ಮಗಳಿಗೆ ಚೆನ್ನಾಗಿ ಬಹಳ ವರದಕ್ಷಿಣೆ ಕೊಟ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಕಳಿಸ್ಬೋದು ಎಂದು ಅಂದುಕೊಂಡು ತನ್ನ ಗಂಡನ ಹತ್ರ ಹೋಗಿ, ನಿಜಕ್ಕೂ ಈ ಊರಿನವರು ನಮ್ಮ ವೇದಳ ಬಗ್ಗೆ ಏನ್ ಅಂದ್ಕೋತಾ ಇದ್ದಾರೆ ಗೊತ್ತಾ ಎಂದು ಕೇಳ್ತಾಳೆ ವಿಮಲ. ಆಗ ಗಿರೀಶ, ಏನಾಯ್ತು ವಿಮಲ, ಏನಾಯ್ತಾ? ಮನೆಯಲ್ಲಿ ಯಾರೋ ಕುಳ್ಳನ್ನ ಕರ್ಕೊಂಡ್ಬಂದು ಇಟ್ಟಿದ್ದಾರೆ, ಅವನು ನಮ್ಮ ವೇದ ಇಬ್ರು ಪ್ರೇಮಿಸ್ತಾ ಇದ್ದಾರೆ ಅಂತ ನಮ್ಮೂರೊಂದೇ ಅಲ್ಲ ಬೇರೆ ಊರವರು ಕೂಡ ಮಾತಾಡ್ಕೋತಾ ಇದ್ದಾರೆ. ಹೀಗಾದ್ರೆ ವೇದಂಗೆ ಮದ್ವೆ ಸಂಬಂಧ ಬಂದ ಹಾಗೆ ಅನ್ನುತ್ತಾಳೆ ವಿಮಲ. ಅಷ್ಟೇ ಅಲ್ಲದೆ ವೇದಂಗೆ ಬಂದ ಮದ್ವೆ ಸಂಬಂಧನು ಕೂಡ ಬರದ ಹಾಗೆ ಮಾಡ್ತಾಳೆ. ನೋಡಿದ್ರ, ನಿಜಕ್ಕೂ ವೇದನ ನೋಡೋದಕ್ಕೆ ಯಾರು ಕೂಡ ಬರ್ತಾ ಇಲ್ಲ. ಇನ್ನು ನಾವು ವೇದನ್ನ ಸೋಮುಂಗೆ ಕೊಟ್ಟು ಮದುವೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಪೂಜಂಗೆ ಕೂಡ ಮದುವೆ ಆಗಲ್ಲ ಎಂದು ಗಿರೀಶಂಗೆ ಹೇಳುವಾಗ ಅವನಿಗೆ ಭಯ ಬಂದು ಇನ್ನು ಮಾಡುವುದಕ್ಕೇನೂ ಇಲ್ಲದೆ, ಅಯ್ಯ ಸೋಮು, ನೀನು ಬದುಕಿಗಾಗಿ ನಮ್ಮ ಊರಿಗೆ ಬಂದೆ, ಎಷ್ಟೋ ನಮ್ಗೆ ಕೂಡ ಹಿಡ್ಸಿದೀಯಾ, ನಿನಗೇನು ಅಭ್ಯಂತರವಿಲ್ಲದಿದ್ರೆ ನನ್ನ ಮಗಳು ವೇದನ್ನ ಮದುವೆ ಮಾಡ್ಕೋತೀಯಾ ಎಂದು ಕೇಳುವಾಗ ಅದಕ್ಕೆ ಸೋಮು ಕೂಡ ಒಪ್ಕೋತಾನೆ. ನಂತರ ಸ್ವಲ್ಪ ದಿನಕ್ಕೆ ವೇದನ್ನ ಸೋಮುಗೆ ಕೊಟ್ಟು ಮದುವೆ ಮಾಡ್ತಾರೆ. ನಂತರ ವೇದಳ ಗಂಡ ಸೋಮು ಕುಳ್ಳನಾಗಿದ್ದರಿಂದ ಎಲ್ಲಿಗೆ ಹೋದರೂ ಕೂಡ, ಏನು ವೇದ, ನಿನ್ ಗಂಡ ಬಹಳ ಕುಳ್ಳ ಅಂತೆ, ಕನಿಷ್ಠ ನಿನ್ ಮನೆಯಲ್ಲಿ ಪೊರ್ಕೆ ಅಷ್ಟು ಕೂಡ ಉದ್ದ ಇಲ್ವಂತೆ, ನಿಜಕ್ಕೂ ಇವಳ ಗಂಡ ಕಾಲಿನವರೆಗೂ ಕೂಡ ಇರಲ್ಲಂತೆ ಎನ್ನುತ್ತಾ ವೇದಳ ಫ್ರೆಂಡ್ಸ್ ಎಲ್ಲ ಅವಳನ್ನ ಅಳಿಸ್ತಾ ಇದ್ರು. ವಿಮಲ ಮಾತ್ರ ಒಂದು ಪೀಡೆ ಕಳೆದು ಹೋಯ್ತು ಅಂತ ಎಷ್ಟೋ ಸಂತೋಷದಿಂದ ಇರ್ತಾ ಇದ್ಲು. ನಂತರ ಸ್ವಲ್ಪ ದಿನಕ್ಕೆ ಒಂದು ದಿನ ಬೆಳಿಗ್ಗೆ ಸೂರ್ಯೋದಯವಾಗುತ್ತಲೇ ಸೋಮು ಇದ್ದಕ್ಕಿದ್ದ ಹಾಗೆ ದೊಡ್ಡವನಾಗಿ ಒಳ್ಳೆ ಅಂಧಗಾರನಾಗಿ ಬದಲಾಗುತ್ತಾನೆ. ಅದನ್ನು ನೋಡಿ ವೇದ ಭಯಪಟ್ಟು ಹೋಗುತ್ತಾಳೆ. ಆಗ ಗಿರೀಶ, ಸೋಮು ಏನಿದು, ನೀನು ಮಂತ್ರಗಾರನ ಏನೋ, ಈ ಮಾಯವೇನು ಎಂದು ಕೇಳುವಾಗ ಸೋಮು, ಕ್ಷಮಿಸಿ, ನನ್ನ ಹೆಸರು ಸೋಮು ಅಲ್ಲ, ಗಜಪತಿ ರಾಜು. ನಾನು ಅಯೋಧ್ಯಪುರ ಊರಿನಲ್ಲಿ ದೊಡ್ಡ ಜಮೀನ್ದಾರ. ನನ್ಗೆ ಬಹಳ ದುಡ್ಡು ಅಂದ ಇದೆ ಅಂತ ಅಹಂಕಾರದಿಂದ ಹಸುವೆಯಿಂದ ಮನೆಗೆ ಬಂದ ಸ್ವಾಮೀಜಿಯನ್ನು ಅವಮಾನ ಮಾಡಿದೆ. ಆದ್ರಿಂದ ಅವನು ನನ್ನನ್ನು ಶಪಿಸಿ ನನ್ನನ್ನು ಕುಳ್ಳನನ್ನಾಗಿ ಅಂಧವಿಹೀನನನ್ನಾಗಿ ಮಾಡಿ, ಗಜಪತಿ, ಏನು ಈ ದಿನದಿಂದ ನೀನು ಹೀಗೆ ಬದುಕ್ತೀಯಾ ಎಂದು ಶಪಿಸಿದ್ದಾನೆ. ಆಗ ಗಜಪತಿ ರಾಜು ಅಳುತ್ತಾ, ಸ್ವಾಮೀಜಿ, ನನ್ನನ್ನು ಕ್ಷಮಿಸಿಬಿಡಿ, ನನ್ನ ಪೊಗರಿನಿಂದ ನಿಮ್ಗೆ ಅವಮಾನ ಮಾಡದೆ, ಈ ಶಾಪನ ಹಿಂದಕ್ಕೆ ತಗೊಳ್ಳಿ ಎಂದು ಬೇಡಿಕೊಳ್ಳುವಾಗ ಆಗ ಸ್ವಾಮೀಜಿ ಶಾಂತಿಸಿ, ಗಜಪತಿ, ನಿನ್ನನ್ನ ಈ ರೂಪದಲ್ಲೂ ಕೂಡ ಇಷ್ಟಪಟ್ಟು ನಿನ್ನನ್ನ ಮದುವೆ ಮಾಡ್ಕೊಂಡು ನಿನ್ನನ್ನ ಪ್ರೇಮದಿಂದ ನೋಡಿಕೊಳ್ಳುವ ಹುಡುಗಿ ಸಿಕ್ಕಾಗ ನೀನು ಆ ಹುಡುಗಿಯ ಜೊತೆ 45 ದಿನ ಸಂಸಾರ ಮಾಡಿದ ಮೇಲೆ ಆಗ ನೀನು ಮತ್ತೆ ಮಾಮೂಲಿ ರೂಪದಲ್ಲಿ ಬರ್ತೀಯಾ ಎಂದು ಗಜಪತಿ ರಾಜು ನಡೆದ ವಿಷಯ ಹೇಳುತ್ತಾನೆ. ಹಾಗೆ ಸ್ವಾಮೀಜಿ ಶಾಪದಿಂದ ನಾನು ನನ್ನ ಇಷ್ಟಪಡುವ ಹುಡುಗಿಗಾಗಿ ಊರೂರು ಹುಡುಕುತ್ತಾ ಇರುವಾಗ ವಿಧಿ ನನ್ನನ್ನು ನಿಮ್ಮ ಹುಡುಗಿಯನ್ನು ಭೇಟಿಯಾಗುವ ಹಾಗೆ ಮಾಡಿತು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಆಗ ವೇದ ಮಾಡಿಕೊಂಡವನು ಅಂಧಗಾರ, ತುಂಬಾ ದುಡ್ಡಿರುವವನು ಎಂದು ತಿಳಿದು ಅವಳ ಫ್ರೆಂಡ್ಸ್ ಎಲ್ಲರೂ ವೇದಳ ಮೇಲೆ ಎಷ್ಟೋ ಅಸೂಯೆ ಪಡುತ್ತಾರೆ. ವಿಮಲ ಮಾತ್ರ ವೇದಳಿಗೆ ಗಜಪತಿಯಂತ ಅಂದವಾದ ದುಡ್ಡಿರುವವನು ಗಂಡನಾಗಿ ಸಿಕ್ಕಿದ್ದರಿಂದ ದಿನವೂ ಅಳುತ್ತಾಳೆ.